ನಮಸ್ಕಾರ ಎಲ್ರಿಗೂ, welcome back to Food Travel Company. So ಜಪಾನಲ್ಲಿ December ಬಂತು ಅಂದರೆ strawberry ಸೀಸನು. ಸೊ ಎಲ್ಲ ಕಡೆ ಫಾರ್ಮ್ಸ್ಗಳಿರುತ್ತೆ, ಹೋಗಿ strawberry picking ಮಾಡ್ಬೋದು. ನಾನಿವತ್ತು ಅಂತ ಒಂದು ಪಿಕ್ಕಿಂಗ್ಗೆ strawberry ಫಾರ್ಮಿಗೆ ಬಂದಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ಜಪಾನಲ್ಲಿ strawberry farm ಹೆಂಗಿರುತ್ತೆ. ಸೊ ಏನಪ್ಪಾ ಅಂದ್ರೆ ಈ ತರ ಗ್ರೀನ್ ಹೌಸಸ್ ಅಲ್ಲಿ ಸ್ಟ್ರಾಬೆರೀಸ್ನ ಬೆಳೆಸ್ತಾರೆ, ಟೆಂಪ್ರೇಚರ್ ಮೇಂಟೈನ್ ಮಾಡಿರ್ತಾರೆ, ಮತ್ತೆ ಫ್ಯಾನ್ಸ್ ಕೂಡ ಹಾಕಿರ್ತಾರೆ ಗಾಳಿಗಳು ಆಡೋದಿಕ್ಕೆ. ತುಂಬಾ ವೇರಿಯಂಟ್ಸ್ ಇರುತ್ತೆ ಜಪಾನಲ್ಲಿ ಸ್ಟ್ರಾಬೆರಿಗಳದ್ದು. ಏನಪ್ಪಾ ಇದು strawberry picking ಅಂದ್ರೆ? ಪಿಕ್ಕಿಂಗ್ ಅಂದ್ರೆ ಏನು ಅಂದ್ರೆ, ನಮ್ಗೆ ಚೆನ್ನಾಗಿರೋ strawberry ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅದನ್ನ ಆರಿಸ್ಕೊಂಡು ಕಿತ್ಕೊಂಡು ಕಂಟು ಪೂರ್ತಿ strawberry ತಿನ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ತಿರುಗ್ತಾ ಇದೆ ಆಚೆ, ಇದೆಲ್ಲ ಹಣ್ಣಾಗಿದೆ, ಕೆಲವ್ದು ಹಣ್ಣಾಗಬೇಕು ನೋಡಿ. ಸೊ ಒಂದ್ 40 ನಿಮಿಷ ಕೊಡ್ತಾರೆ ನಮ್ಗೆ, ಎಷ್ಟು ಬೇಕೋ ಅಷ್ಟು ತಿನ್ಬೋದು, ತಗೊಂಡೋಗಂಗಿಲ್ಲ, ಕಿತ್ತದನ್ನೆಲ್ಲ ಇಲ್ಲೇ ತಿನ್ಬಿಟ್ಟು ಹೋಗ್ಬೇಕು. ಸೊ ಬರ್ತಾನು ನಾವು ಇಲ್ಲಿ ಬೇಸಿಕ್ಲಿ ಕಂಡೆನ್ಸ್ಡ್ ಮಿಲ್ಕ್ ಜೊತೆ ತಿಂತಾರೆ, ಮತ್ತೆ ಚಾಕ್ಲೇಟ್ ಸಾಸ್ ಜೊತೆ ತಿಂತಾರೆ. ಚಾಕ್ಲೇಟ್ ಸಾಸ್ ಜೊತೆ ಆಕ್ಚುಲಿ strawberry ತುಂಬಾ ಚೆನ್ನಾಗಿರುತ್ತೆ. ನಾನು ತಗೊಂಬಂದಿದ್ದೆ, ಸಖತ್ ಸ್ವೀಟ್ ಆಗಿದೆ. ಈ ತರ ಸ್ಟ್ರಾಬೆರೀಸ್ಗೆ ಜಪಾನಲ್ಲಿ ಸ್ಕೈಬೆರಿ ಅಂತಾರೆ. ಇದೊಂದು ವೇರಿಯಂಟ್ ಕೂಡ ದಪ್ಪ ದಪ್ಪ ಇರುತ್ತೆ, ನೀವು ನೋಡ್ಬೋದು. ನಂದಲ್ಲೇ ಒಂದು ಮುಷ್ಟಿ ಇದೆ, ಒಂದ್ಸಲಿಗೆ ಒಂದನ್ ಕೂಡ ಬಾಯಿ ಹಾಕೊಳಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿದೆ. ಈ ತರ ಸ್ಟ್ರಾಬೆರಿನ ಬಂದು ನಾವೇ ಆರಿಸ್ಕೊಂಡು ತಿನ್ನೋ ಅಂತ ಒಂದು ಎಕ್ಸ್ಪೀರಿಯನ್ಸ್ಗೆ ಜಪಾನಲ್ಲಿ 40 ನಿಮಿಷಕ್ಕೆ ಒಂದು 2000 ಎನ್ನ ಚಾರ್ಜ್ ಮಾಡ್ತಾರೆ. ನಿಜವಾಗ್ಲೂ ವರ್ತ್ it ಅನ್ಬೋದು. ಆಕ್ಚುಲಿ ಆಚೆ ಕಡೆ ಇಲ್ಲಿ ಸ್ಟೋರ್ಸ್ ಕೂಡ ಇರುತ್ತೆ, ಕೊಂಡ್ಕೊಳ್ಳೋದು ಕೊಂಡ್ಕೋಬೋದು. ಸೊ ಒಂದು 6 ಪೀಸ್ ಪರ್ಫೆಕ್ಟ್ ಆಗಿರೋದನ್ನ ಆರಿಸ್ಬಿಟ್ಟು 1500 ಎನ್ನಂಗೆ ಇಟ್ಟಿರ್ತಾರೆ. ಸೊ ಒಂದು 20 strawberry ತಿಂದ್ರೆ ಪೈಸಾ ವಸೂಲ್. ನಾನು ನಿಮ್ಗೆ ಅವಾಗ್ಲೇ ಹೇಳ್ದಂಗೆ ಇಲ್ಲಿ ಸ್ಟ್ರಾಬೆರಿನ ತಿನ್ಲೂಬೋದು, ಪ್ಲಸ್ ಕೊಂಡ್ಕೊಂಡು ಹೋಗ್ಬೋದು. ಈ ತರ ಪ್ಯಾಕೆಟ್ಸ್ ನ ಮಾಡಿಟ್ಟಿರ್ತಾರೆ. ಇಲ್ಲಿ ತೊಚಿಯೋಕ ಅಂತ ಇದು ಈ ವೇರಿಯಂಟ್ ಹೆಸರು. ಸೊ ಈ ತರ 4 ಬಾಕ್ಸ್ಗೆ 3000 ಎನ್ ಅಂತ, ಸ್ಕೈಬೆರೀಸ್ ಅಂತ ಇದು ಎರಡು ಕಾಂಬಿನೇಷನ್ ಇರೋದು ಇಟ್ಟಿದ್ದಾರೆ. ಇಂಥದನ್ನೆಲ್ಲ ಕೊಂಡ್ಕೊಂಡು ಹೋಗ್ಬೋದು. ಎಲ್ಲದಕ್ಕಿಂತ ಇಲ್ಲಿ ಫ್ರೆಶ್ಲಿ ಪ್ರಿಪೇರ್ಡ್ strawberry ಜಾಮ್ ಕೂಡ ಸಿಗುತ್ತೆ, ಅದು ಚೆನ್ನಾಗಿರುತ್ತೆ. ಈ ತರ ಮಾಡಿಟ್ಟಿರ್ತಾರೆ. ಬಟ್ ಇನ್ನೊಂದು ಏನಪ್ಪಾ ಅಂದ್ರೆ, ಜಪಾನಲ್ಲಿ ಯಾವುದೇ ಪ್ರಾಡಕ್ಟ್ ನ ಕೊಂಡ್ಕೊಂಡ್ಬೇಕಾದ್ರೆ ಟೇಸ್ಟ್ ಮಾಡಿ ಕೊಂಡ್ಕೋಬೇಕು. ಫಸ್ಟ್ ಟೈಮ್ ನಾನು ಈ ಜಾಮ್ನ ತಗೊಂಡೋದಾಗ ನಮ್ಗೆಲ್ಲ ಕಿಸಾನ್ ಮಿಕ್ಸ್ ಫ್ರೂಟ್ ಜಾಮ್ ತಿಂದ ಅಭ್ಯಾಸ. ಸೊ ಇದರಲ್ಲಿ ಶುಗರ್ ಕಂಟೆಂಟು ಅವೆಲ್ಲ ಏನೂ ಇರಲ್ಲ, ಸಖತ್ ಅಂದ್ರೆ ಹಣ್ಣಿನ ಸ್ವೀಟ್ನೆಸ್ ಅಷ್ಟೇನೆ, ಚೆನ್ನಾಗಿರುತ್ತೆ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು. ಮತ್ತೆ ಈ ತರ ಇನ್ನು ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ಕನ್ನಡದಲ್ಲಿ ಜಪಾನ್ ಬಗ್ಗೆ ನೋಡೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು strawberry ಲೈಕ್ನ ಕೊಡಿ. Thank you, bye.